ಕೋರ್ಟ್ ಕಾರಿಡಾರ್ನಲ್ಲೇ ಕಿಟಕಿಯ ಗ್ಲಾಸ್ ಪುಡಿ ಮಾಡಿದ ಆರೋಪಿಗಳು ದಾಂಧಲೆ ನಡೆಸಿದ್ದಾರೆ. ಇನ್ನು ಚಿತ್ರದುರ್ಗದ ಕೋರ್ಟ್ ಆವರಣದಲ್ಲಿ ಘಟನೆ ನಡೆದಿದ್ದು, ಕೈನಿಂದ ಗುದ್ದಿ ಗ್ಲಾಸ್ ಪೀಸ್ ಪೀಸ್ ಮಾಡಿದ ಆರೋಪಿ ಕ್ಷುಲ್ಲಕ ವಿಷಯಕ್ಕೆ ಕೃತ್ಯ ಎಸಗಿದ್ದಾನೆ. ಇನ್ನು ದರೋಡೆ ಪ್ರಕರಣದ ಆರೋಪಿ ಸಮ್ಮು ಎಂಬಾತನಿಂದ ಕೃತ್ಯ ನಡೆದಿದ್ದು, ಭದ್ರತೆಗೆ ಕರೆತಂದ ಪೊಲೀಸರ ವಿರುದ್ಧವೇ ಆರೋಪಿ ತಿರುಗಿ ಬಿದ್ದಿದ್ದು, ಕೂಡಲೇ ಆರೋಪಿಯನ್ನು ರಕ್ಷಣೆ ಮಾಡಿ ಪೊಲೀಸರು ಕರೆದೊಯ್ದಿದ್ದಾರೆ. ಇನ್ನು ದರೋಡೆ ಕೇಸ್ನಲ್ಲಿ ವಿಚಾರಣೆಗೆ ಹಾಜರಾಗಿದ್ದ ಆರೋಪಿ ಸಮ್ಮು ದಾಂಧಲೆ ನಡೆಸಿದ್ದಾನೆ. ಇನ್ನು ಘಟನಾ ಸ್ಥಳಕ್ಕೆ ಚಿತ್ರದುರ್ಗದ DYSP ದಿನಕರ್ ಹಾಗೂ ಹಿರಿಯ ಅಧಿಕಾರಿಗಳು ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದು, ಹೆಚ್ಚಿನ ವಿಚಾರಣೆಗೆ ನಡೆಸುತ್ತಿದ್ದಾರೆ. ಇನ್ನು ಚಿತ್ರದುರ್ಗದ ನಗರ ಠಾಣೆ ವ್ಯಾಪ್ತಿಯಲ್ಲಿ ಘಟನೆ ನಡೆದಿದ್ದು, ಘಟನೆ ಕಂಡ ಪೊಲೀಸರು, ವಕೀಲರು ಹಾಗೂ ಸಾರ್ವಜನಿಕರು ಬೆಚ್ಚಿ ಬಿದ್ದಿದ್ದಾರೆ.
Blood blood.
Brother, brother.
ನಿಮ್ಗೆ ಏನಾದ್ರೂ ಒಂದು ದಾರಿ ತೋರಿಸ್ತೀನಿ ಅಂತ.
ಬ್ರದರ್.
ಮತ್ತೆ ಯಾಕೆ ನಿಲ್ಸಿದ್ರು ಇಷ್ಟೊತ್ತು?
ಬ್ರದರ್, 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 ಭಯ ಹೇಳ.
ಏನ್ರಿ ಆಗತ್ತೆ? ತಗೊಳ್ರಿ ಅಲ್ಲಿ, ರಿಪೀಟ್ ಮಾಡಿ ತಗೊಳ್ರಿ ಅಲ್ಲಿ. ಏಯ್, ಕಳ್ಸ್ರಿ ಅಂತ ಹೇಳ್ರಿ, ಕಳಿಸ್ತಾರೆ ಅವರು. ಕಳ್ಸಾಗ ಹೇಳ್ರಿ, ಕಳಿಸ್ತಾರೆ ಅವರು. ಎಲ್ಲ ಫೋಟೋ ಸಮೇತ ಹೈಕೋರ್ಟ್ ಅಲ್ಲಿ ಆಗಿರೋ ಎಲ್ಲ ಫೇಕು. ಈಗ FSL report, FSL report ಮಾಡಿಸ್ರಿ, FSL report ಮಾಡಿಸ್ರಿ, FSL report ಮಾಡಿಸ್ರಿ. ನಾವು ಇವ್ರು ಈ ತರ ಕರಪ್ಷನ್ ಅಲ್ಲಿ ಇದ್ರೆ ನಾವು ಜೀವನದಲ್ಲೂ ಒಳ್ಳೆಯವ್ರಾಗಲ್ಲ ರೀ. ಇವರು ಸ್ವಲ್ಪ ಮಾನ ಮರ್ಯಾದೆ ಇಟ್ಕೊಂಡು ಸ್ವಲ್ಪ ಒಳ್ಳೆತನ ಇಟ್ಕೊಂಡ್ರೇನೆ ನಾವು ಸುಧಾರಣೆ ಆಗೋದು. ಪರಿವರ್ತನೆ ಫಸ್ಟ್ ಆ ಬುಕ್ ಓದಕ್ಕೆ ಹೇಳ್ರಿ ಅವ್ರಿಗೆ. ಆ ಬುಕ್ಕೇ ಓದಿಲ್ಲ ಇವರು. ಪರಿವರ್ತನೆ ಅಂದ್ರೆ ಏನು ಫಸ್ಟ್ ಆ ಬುಕ್ ಓದ್ಬೇಕು ಇವರು.
ನೋಡೋಣ ರೀ, ಜಡ್ಜು ನೋಡ್ರಿ, ಎಲ್ಲಾ ಜಡ್ಜ್ಗಳು ಒಳ್ಳೆಯವರೇ ರೀ. ಜಡ್ಜು ಜಡ್ಜೇ ರೀ ಮೇನು.
ಅಣ್ಣ, ಈಗ ಗ್ಲಾಸ್ ಹೊಡೆದಿದ್ದಕ್ಕೆ ಅಂತ ಕೋರ್ಟಲ್ಲಿ.
ಜಡ್ಜ್ಗೆ ಮಾತಾಡ್ಬೇಕು ಅಂದ್ರೆ ಮಾತಾಡಬಾರ್ದು ಅಂತಾರೆ ಇವರು. ಇವರು ಮಾತೆತ್ತಿದ್ರೆ ಗಾಂಧೀಜಿ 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 ಗಾಂಧೀಜಿ. ಅದೇನ್ ಸತ್ರೆ ಏನ್ ತಗೊಂಡ್ ಹೋಗ್ತಾರೆ ಗೊತ್ತಿಲ್ಲ ರೀ. ಜಡ್ಜು ನ್ಯಾಯ ಮಾಡ್ಲಿ ನಮ್ಗೆ.